ಕುಟುಂಬವೂ ಕೂಡ ಈಗ ಕೊನೆಗೆ ವಿಷ್ಣುವರ್ಧನ್ ಅವರ ಸಮಾಧಿ ನೆಲಸಮ ಆಗಿದೆ. ವಿಷ್ಣು ಸಮಾಧಿ ನೆಲಸಮಕ್ಕೆ ನಿರ್ದೇಶಕ ರವಿ ಶ್ರೀವತ್ಸ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಬಾಲಣ್ಣ ಮತ್ತು ವಿಷ್ಣು ಕುಟುಂಬದ ನಡುವೆ ವಾಗ್ವಾದ ನಡೀತಾ ಇತ್ತು. ಇತ್ತೀಚಿನ ವರ್ಷಗಳಲ್ಲಿ ಪುಣ್ಯ ಸ್ಮರಣೆಗೂ ಕೂಡ ಅವಕಾಶ ಕೊಟ್ಟಿರಲಿಲ್ಲ. ಕರೆಕ್ಟ್, ಹೌದು. ಗೇಟ್ ಒಳಗೂ ಕೂಡ ಬಿಡದಂತೆ ನೋಡಿಕೊಳ್ಳಲಾಗಿತ್ತು. ಇದೀಗ ರಾತ್ರೋರಾತ್ರಿ ವಿಷ್ಣು ಸಮಾಧಿಯನ್ನ ನೆಲಸಮ ಮಾಡಲಾಗಿದೆ. ಯಜಮಾನರ ಸ್ಮಾರಕಕ್ಕೆ ಈ ರೀತಿ ಆಯ್ತಲ್ಲ ಅಂತ ಹೇಳಿ ಶ್ರೀವತ್ಸ ಬೇಸರ ಮಾಡಿಕೊಂಡಿದ್ದಾರೆ.
ಆಪದ್ ಬಾಂಧವರಿಗೆ, ಇಡೀ ನನ್ನ ಯಜಮಾನರ ಅಭಿಮಾನಿಗಳಿಗೆ ರವಿ ಶ್ರೀವತ್ಸ ಮಾಡೋ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಶುಭಾಶಯ ಹೇಳ್ತೀವಿ. ಆದ್ರೆ ಇವತ್ತೆಂತ ಶುಭಾಶಯ ಇದೆ ಅಂತ ನೀವೆಲ್ಲ ದಯವಿಟ್ಟು ನೋಡಿ. ಯಾರ್ಯಾರು ಲೈವಲ್ಲಿ ಇದ್ದೀರಾ ಏನಿದ್ದೀರಾ ಗೊತ್ತಾಗ್ತಿಲ್ಲ. ಕೆಂಗೇರಿಲಿರುವಂತಹ ನನಗೆ ಅನ್ನ ಕೊಟ್ಟಂತಹ, ನನಗೆ ಸೂರು ಕೊಟ್ಟಂತಹ, ನಮಗೆ ಹೆಸರು ತಂದು ಕೊಟ್ಟಂತ ನನ್ನ ಯಜಮಾನ ಏನಿದ್ರು ಅವರ ಹೆಸರನ್ನು ಹೇಳೋದಕ್ಕೂ ಇವತ್ತು ನಾವು ಗೌರವದಿಂದ ಮಾತಾಡಕ್ ಬರಲ್ಲ. ಅಂತ ದೇವರ ಒಂದು ಗುಡಿಯನ್ನ ಇವತ್ತು ನೆಲ್ಸಮ ಮಾಡಿದ್ದಾರೆ. ಇದು ಹೆಂಗೆ ಆ ಕಡೆ ತೋರ್ಸೋದು? ಅಲ್ಲಿ ಕಾಣ್ತಾ ಇದೆಯಲ್ಲ, ನೆಲ ಸಮ ಮಾಡಿದಾರಲ್ಲ, ಆ ಜಾಗ ನನ್ನ ಯಜಮಾನರು ಮಲಗಿದಂತಹ ಜಾಗ. ಅಲ್ಲೊಂದು ಪುಟ್ಟ ಗುಡಿ ಇತ್ತು, ಅಲ್ಲೊಂದು ಸಣ್ಣ ಗೋಪುರ ಇತ್ತು. ಆ ಗೋಪುರನ ನಿನ್ನೆ ರಾತ್ರಿ ರಾತ್ರೋ ರಾತ್ರಿ ನೆಲಸಮ ಮಾಡಿದ್ದಾರೆ. ಇಲ್ಲಿ ಬಂದ್ರೆ ನಮ್ಮನ್ನ ನಮ್ಮ ನಮ್ಮ ಯಜಮಾನನ್ನ ನೋಡೋದಕ್ಕೂ ಕೂಡ ಗೇಟನ್ನ ತೆಗಿತಾ ಇಲ್ಲ. ಒಳಗಡೆ ಪೊಲೀಸರು ಸರ್ಪಗಾವಲು ಹಾಕೊಂಡು ಕೂತಿದ್ದಾರೆ. ಆರಕ್ಷಕರು ಮುಂದೆ ಗೇಟ್ ಅಲ್ಲಿ ಬ್ಯಾರಿಕೇಡ್ಸ್ ಗಳು ಹಾಕಿದ್ದಾರೆ. ಯಾವ ಮಟ್ಟಕ್ಕೆ ಬಂದ್ಬಿಟ್ವಿ ನಾವು ಅಂತಂದ್ರೆ, ಸಮಾಧಿಯನ್ನ ಕೂಡ ನಾವು ಕಾಪಾಡ್ಕೊಳ್ದಿರೋ ಮಟ್ಟಕ್ಕೆ ಬಂದಿದೀವಿ. ನೆಮ್ಮದಿಯಾಗಿ ಮಲಗಿದ್ದ ಯಜಮಾನನ ಜಾಗ ಥೂ, ಬರೀ ಮಣ್ಣಾಗ್ಬಿಟ್ಟಿದೆ ಸ್ವಾಮಿ, ಬರೀ ಮಣ್ಣಾಗ್ಬಿಟ್ಟಿದೆ. ಒಂದು ನಾಯಿ ಓಡಾಡ್ತಾ ಕೂತಿದೆ, ಆಗ್ತಿಲ್ಲ. ಇಡೀ ನನ್ನ ಆಪದ್ ಬಾಂಧವರಿಗೆ, ಇಡೀ ನನ್ನ
ಎಸ್, ಇದು ವಿಷ್ಣು ಸಮಾಧಿ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದ್ದೀರಿ. ಮೊದಲು ಹೇಗಿತ್ತು, ಈಗ ಹೇಗಿದೆ ಅನ್ನೋದನ್ನು ಕೂಡ ನೋಡ್ತಾ ಇದ್ದೀರಿ. ಅಭಿಮಾನ್ ಸ್ಟುಡಿಯೋದಲ್ಲಿ ಒಂದು ಗೋಪುರ ಇತ್ತು. ಪ್ರತಿ ವರ್ಷ ಅಭಿಮಾನಿಗಳು ತನ್ನ ಅಭಿಮಾನದ ದ್ಯೋತಕವಾಗಿ ಭೇಟಿ ಕೊಡ್ತಾ ಇದ್ರು, ಸಿಹಿ ಹಂಚ್ತಾ ಇದ್ರು, ಹುಟ್ಟುಹಬ್ಬದ ಸಂಭ್ರಮವನ್ನು ಮಾಡ್ತಾ ಇದ್ರು. ತಮ್ಮ ಅಭಿಮಾನ ಅನ್ನೋದಿದೆಯಲ್ಲ, ಅಭಿಮಾನ ಅನ್ನೋದು ಸುಖ ಸುಮ್ಮನೆ ಬರೋದಿಲ್ಲ. ಅಂಥ ಅಭಿಮಾನಿಗಳನ್ನು ಗಳಿಸಿಕೊಂಡಿದ್ದಂಥ ವಿಷ್ಣುವರ್ಧನ್ ಇದೀಗ ಅವರ ಸಾವಿನ ನಂತರದಲ್ಲಿ ಅವರ ಸಮಾಧಿಗೂ ಕೂಡ ನೆಮ್ಮದಿ ಇಲ್ಲ ಅನ್ನುವ ರೀತಿಯಲ್ಲಿ ಆಗೋಗಿದೆ. ಅದು ಎರಡು ಕುಟುಂಬಗಳ ಮಧ್ಯೆ ಇದ್ದಂಥ ಹೋರಾಟ, ವಾಗ್ವಾದ ಅದೇನೇ ಇದ್ದರೂ ಕೂಡ ಅಭಿಮಾನಿಗಳಿದ್ದಾರಲ್ಲ, ಅಭಿಮಾನಿಗಳ ನೋವಿದೆಯಲ್ಲ, ಅದನ್ನು ರವಿ ಶ್ರೀವತ್ಸ ಎನ್ನುವ ನಿರ್ದೇಶಕರೇ ಎಷ್ಟೊಂದು ನೋವು ಅಳಲನ್ನು ತೋಡಿಕೊಳ್ತಾ ಇರಬೇಕಾದ್ರೆ ಅಭಿಮಾನಿಗಳದೆಷ್ಟು ನೋವಾಗಿರಬಹುದು ಅನ್ನೋದು ಅಂದಾಜಿಸ್ಕೊಳ್ಬೇಕಾಗತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಮೇಶ್ ನೀಡ್ತಾರೆ. ರಮೇಶ, ಎಲ್ಲವೂ ಕರೆಕ್ಟ್, ಪ್ರಾಕ್ಟಿಕಲ್ ಆಗಿ ನೋಡಿದ್ರೆ, ಕಾನೂನಿನ ದೃಷ್ಟಿಯಿಂದ ನೋಡಿದ್ರೆ ಅಲ್ಲಿ ಕಾನೂನಿನ ಕ್ರಮದಂತೆ ವಹಿಸಲಾಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಬಟ್ ಅಭಿಮಾನ, ಮನುಷ್ಯತ್ವ, ಮಾನವೀಯ ಕಳಕಳಿ ದೃಷ್ಟಿಯಿಂದ ನೋಡಿದ್ರೆ ಅಲ್ಲಿ ವಿಷ್ಣುವರ್ಧನ್ ಅವರನ್ನು ಅಥವಾ ಸಮಾಧಿಯನ್ನು ನೋಡಿ ಅದೆಷ್ಟೋ ಜನ ಖುಷಿ ಪಡ್ತಾ ಇದ್ರು. ಆ ಸೆಂಟಿಮೆಂಟ್ ಇದೆಯಲ್ಲ, ಅದು ಬಹಳ ಹರ್ಟ್ ಆಗುತ್ತೆ. ಸೊ ಈಗ ಈಗಂತೂ ಏನೂ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂತ ಹೇಳಿದ್ರೆ ತೆರವು ಮಾಡಾಗಿದೆ. ಏನು ಹೇಳ್ತಾರೆ ಅಭಿಮಾನಿಗಳು? ಎಸ್, ಮತ್ತೆ ಸಂಪರ್ಕ ಮಾಡೋಣ. ಖಂಡಿತವಾಗಿಯೂ ಕೂಡ ಅಭಿಮಾನಿಗಳಿಗೆ ನೋವು ತಂದಂಥ ಸುದ್ದಿ ಇದು. ವಿಷ್ಣುವರ್ಧನ್, SahasaSimhaVishnuvardhan ಅಂತ ಹೇಳಿದ್ರೆ ಎಂಥವ್ರಿಗೂ ಕೂಡ ಪ್ರೀತಿಯ ಅಭಿಮಾನ. ಈ ಅಭಿಮಾನ ಇಡೀ ಕರ್ನಾಟಕದಾದ್ಯಂತಲೂ ಕೂಡ ಅನೇಕ ಜನರಲ್ಲಿ ಇದೆ. ಅದು ಮನುಷ್ಯ ಬದುಕಿದ್ದಾಗ ಆತ ಹೀರೋ ಮಾತ್ರ ಆಗಿರ್ತಾನೆ, ಸಾವಿನ ನಂತರದಲ್ಲಿ ಆತನನ್ನು ದೇವರ ರೀತಿಯಲ್ಲಿ ಪೂಜಿಸ್ತಾರೆ, ದೇವರ ರೀತಿಯಲ್ಲಿ ಪೂಜಿಸ್ತಾರೆ, ದೇವರಾಗಿಯೇ ಹೋಗ್ತಾರೆ. ಅಂಥವರ ಸಾಲಿಗೆ ವಿಷ್ಣುವರ್ಧನ್ ಕೂಡ ಸೇರಿದಂಥವರು. ಎಸ್ ರಮೇಶ, ಏನು ಹೇಳ್ತಾರೆ ಅಭಿಮಾನಿಗಳು?
ಎಸ್ ದಶರಥ, ಏನು ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿರತಕ್ಕಂತ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ಇವತ್ತು ಇಲ್ಲಿಲ್ಲ. ಏನು ಕಳೆದ ರಾತ್ರಿಯೇ ರಾತ್ರೋರಾತ್ರಿಯೇ ಇಲ್ಲಿ ಸಮಾಧಿಯನ್ನ ನೆಲಸಮ ಮಾಡುವಂತ ಕೆಲಸ ಆಗಿದೆ. ಆ ನಿಜಕ್ಕೂ ಇದು ಕೋಟ್ಯಾಂತರ ಅಭಿಮಾನಿಗಳಿಗೆ ಬೇಸರ ತಂದಿರೋದಂತೂ ನಿಜ. ಇಲ್ಲಿ ನೀವು ಹೇಳಿದಾಗೆ ಕಾನೂನಿನ ಮೂಲಕವೇ ಇದೆಲ್ಲವೂ ಕಾನೂನಿನ ಅಡಿಯಲ್ಲಿ ಇಷ್ಟೆಲ್ಲ ಅದು ದೊಡ್ಡ ಮಟ್ಟದಲ್ಲಿ ಅವರು ಒಂದು ಬಾಲಕೃಷ್ಣ ಅವರ ಫ್ಯಾಮಿಲಿ ಅವರು ಮಾಡ್ತಾರೆ ಅಂತಂದಾಗ ಕಾನೂನಿನ ಚೌಕಟ್ಟಿನಲ್ಲಿ ಅವ್ರು ಮಾಡಿರ್ತಾರೆ ಅನ್ನೋದು ನಿಜ. ಆದ್ರೆ ಇದು ಕೇವಲ ಕಾನೂನು ಮಾತ್ರ ಅಲ್ಲ, ಇದು ಕೋಟ್ಯಾಂತರ ಅಭಿಮಾನಿಗಳ ಒಂದು ಭಾವನೆಗೆ ಸಂಬಂಧಪಟ್ಟ ವಿಚಾರ. ಅವರು ನಿಧನನಾದಾಗಿಂದನೂ ಕೂಡ ಅವ್ರಿಗೆ ಸ್ಮಾರಕವನ್ನ ಕಟ್ಟಬೇಕು, ಅವ್ರಿಗೆ ಒಂದು ಸ್ಮಾರಕವನ್ನ ಕಟ್ಟಿ ಅಲ್ಲಿ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡ್ಬೇಕು, ಅವ್ರಿಗೆ ಅವ್ರಿಗೆ ನಾವು ಏನೋ ಒಂದು ವಂದನೆ ತಿಳಿಸ್ಬೇಕು ಅಂತ ಸಾಕಷ್ಟು ಪ್ರಯತ್ನ ಪಟ್ಟಿದ್ರು. ಆದ್ರೆ ಈಗ ನಿನ್ನೆ ರಾತ್ರಿ ಇದ್ದಕ್ಕಿದ್ದಂತೆನೆ ಇಡೀ ಸಮಾಧಿಯನ್ನ ಸಂಪೂರ್ಣವಾಗಿ ನೆಲಸಮ ಮಾಡಲಾಗಿದೆ. ಇಲ್ಲೊಂದು ಸಮಾಧಿ ಇತ್ತು, ಇದು ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ನಿರ್ಮಾಣ ಮಾಡಲಾಗಿತ್ತು, ಒಂದು ಚಿಕ್ಕದಾದಂತ ಗುಡಿ ಇತ್ತು ಅನ್ನೋದನ್ನ ಒಂದು ಚೂರು ಕೂಡ ಇಲ್ದಂಗೆ, ಒಂದು ಚೂರು ಸುಳಿವು ಸಿಗದಂಗೆ ಸಂಪೂರ್ಣವಾಗಿ ಮುಗಿಸ್ಬಿಟ್ಟಿದ್ದಾರೆ. ಆ ಈ ವಿಚಾರವಾಗಿ ಈಗಾಗಲೇ ಅಭಿಮಾನಿಗಳು ತಿಳಿದಾದ ನಂತರ ಸಾಕಷ್ಟು ಜನ ಬೇಜಾರಾಗಿದ್ದಾರೆ. ಸಾಕಷ್ಟು ಅಭಿಮಾನಿಗಳ ಭಾವನೆಗೆ ಆ, ಸಾಕಷ್ಟು ಧಕ್ಕೆ ಆಗಿದೆ. ಹಾಗಾಗಿ ಆ ತುಂಬಾ ನೊಂದ್ಕೊಂಡು ಕೂಡ ಅಭಿಮಾನಿಗಳು ಮಾತಾಡಿದ್ದಾರೆ. ಆದ್ರೆ ಇದು ಯಾವ ರೀತಿಯಾಗಿ ಕೆಲಸ ಆಗಿದೆ, ಯಾವ ಯಾವ ಆಧಾರದ ಮೇಲೆ ಇಲ್ಲಿಗೆ ಕೊಟ್ಟಂತ ಈ ಸಮಾಧಿಯನ್ನು ತೆಗೆಯೋದಕ್ಕೆ ಅನುಮತಿ ಕೊಟ್ಟವ್ರು ಯಾರು, ಈ ರೀತಿ ಎಲ್ಲಾ ಒಂದಷ್ಟು ಪ್ರಶ್ನೆಗಳು ಕಾಣಿಸ್ಕೊಳ್ತಾ ಇದೆ sir.
Yes, thank you Ramesh ನಿಮ್ಮೆಲ್ಲ ಮಾಹಿತಿಗೆ.